A1TV news ವೀಕ್ಷಕರಿಗೆ ಸ್ವಾಗತ. ಸಮಾಜದಲ್ಲಿ ಹಾಗೂ ಪ್ರಪಂಚದಲ್ಲಿ ವಿದ್ಯೆ ಇದ್ದರೆ ಏನ್ ಬೇಕಾದರೂ ಸಾಧಿಸಬಹುದು. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ವಿತರಣಾ ಕಾರ್ಯಕ್ರಮ ಯಶಸ್ವಿ. ಬಡತನ ದೇಶದಲ್ಲಿ ಬೆಳೆಯುತ್ತಿದೆ, ದಿನೇ ದಿನೇ ಪರಿಸರ ಹಾಳಾಗುತ್ತಿದೆ. ಯಾಕಂದ್ರೆ ಒಳ್ಳೆ ಮಳೆ, ಗಾಳಿ, ನೀರು ಇಲ್ಲ. ಎಲ್ಲ ಕಡೆ ಜನರು ಕಷ್ಟಪಡುತ್ತಿದ್ದು ವಿದ್ಯಾಭ್ಯಾಸ ಕಲಿಯೋಕ್ಕೂ ಸಹ ಜನರ ಬಳಿ ಹಣವಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಟ್ರಸ್ಟ್ಗಳು ವಿದ್ಯಾಭ್ಯಾಸ ಕಲಿಯಲು ಸಹಕಾರ ನೀಡುತ್ತಿರುವುದು ಉತ್ತಮ ಬೆಳವಣಿಗೆ ಎಂದು ಧರ್ಮಾಧಿಕಾರಿಗಳಾದ ಡಾಕ್ಟರ್ ಎಂ ಜಯರಾಮ್ ಅವರು ತಿಳಿಸಿದರು. ಚಿಂತಾಮಣಿ ತಾಲೂಕಿನ ಶ್ರೀ ಯೋಗಿ ನಾರಾಯಣ ಮಠದಲ್ಲಿ ಶ್ರೀ ಕೈವಾರ ಯೋಗಿ ನಾರಾಯಣ ಹಳೆ ವಿದ್ಯಾರ್ಥಿಗಳ ಸೇವಾ ಟ್ರಸ್ಟ್ ವತಿಯಿಂದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ವಿತರಣಾ ಕಾರ್ಯಕ್ರಮ ಉದ್ಘಾಟಿಸಿದ ನಂತರ ಮಾತನಾಡಿದ ಅವರು, ವಿದ್ಯೆ ಇದ್ದರೆ ಎಲ್ಲವೂ ಸಾಧಿಸಬಹುದು ಎಂಬುದು ನೂರಕ್ಕೆ ನೂರು ಸತ್ಯ. ವಿದ್ಯೆಯು ಸಮಾಜದಲ್ಲಿ ಎಲ್ಲಿ ಬೇಕಾದರೂ ಬದುಕಲು, ಯಶಸ್ವಿಯಾಗಲು ಮತ್ತು ಜೀವನದಲ್ಲಿ ಏನೇ ಅಡೆತಡೆಗಳಿದ್ದರೂ ಎದುರಿಸಲು ಬೇಕಾದ ಶಕ್ತಿ, ಆತ್ಮವಿಶ್ವಾಸ, ಜ್ಞಾನವನ್ನ ನೀಡುತ್ತದೆ. ಶಿಕ್ಷಣದಿಂದ ಮಕ್ಕಳನ್ನ ವಂಚಿತರನ್ನಾಗಿ ಮಾಡಬಾರದು ಎಂದು ಹಲವು ನಾಯಕರು ಮತ್ತು ಶಿಕ್ಷಣ ತಜ್ಞರು ಒತ್ತಿ ಹೇಳಿದ್ದಾರೆ ಎಂದು ವಿವರಿಸಿದರು. ನಂತರ ಮಾತನಾಡಿದ ಚಿಕ್ಕಬಳ್ಳಾಪುರ ಪುರಸಭೆ ನಗರಸಭೆ ಸದಸ್ಯ ಮಠಮಪ್ಪ, ಸಮಾಜದಲ್ಲಿ ಹಾಗೂ ಪ್ರಪಂಚದಲ್ಲಿ ವಿದ್ಯೆ ಇದ್ದರೆ ಏನ್ ಬೇಕಾದರೂ ಸಾಧಿಸಬಹುದು. ವಿದ್ಯಾರ್ಥಿಗಳು ಒಂದು ಉತ್ತಮವಾದ ಗುರಿಯನ್ನ ಇಟ್ಟುಕೊಂಡು ಐಎಎಸ್, ಐಪಿಎಸ್, ಕೆಎಎಸ್ ಪರೀಕ್ಷೆಗಳನ್ನು ಬರೆದು ಪದವಿಗಳನ್ನು ಪಡೆದುಕೊಂಡು ಮುಂದೆ ಸಾಗಬೇಕಾಗಿದೆ. ಪ್ರತಿಭೆಗೆ ಎಂದೂ ಕೂಡ ಸೋಲು ಇರುವುದಿಲ್ಲ. ದೇಶದ ಉತ್ತಮ ಹುದ್ದೆಗಳನ್ನು ಅಲಂಕರಿಸಿ ತಂದೆ ತಾಯಿಯ ಗೌರವವನ್ನು ಉಳಿಸಬೇಕು ಎಂದು ಹೇಳಿದರು. ಟ್ರಸ್ಟ್ನ ಅಧ್ಯಕ್ಷರಾದ ಗಂಗಾಧರ ಅವರು ಮಾತನಾಡಿ, ಎಲ್ಲ ಹಳೆಯ ವಿದ್ಯಾರ್ಥಿಗಳು ವರ್ಷಕ್ಕೊಮ್ಮೆ ಈ ಕಾರ್ಯಕ್ರಮವನ್ನು ಸುಮಾರು ವರ್ಷಗಳಿಂದ ಮಾಡುತ್ತಾ ಬರುತ್ತಿದ್ದಾರೆ. ಸಮಾಜದಲ್ಲಿ ಯಾರೇ ವಿದ್ಯಾಭ್ಯಾಸದಿಂದ ದೂರವಿದ್ದರೆ ಸಹಕಾರ ನೀಡುವುದರ ಮೂಲಕ ಅಂತಹ ಅವರ ಜೊತೆ ನಮ್ಮ ಟ್ರಸ್ಟ್ ಸದಾಕಾಲ ನಿಲ್ಲುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಟ್ರಸ್ಟ್ನ ಉಪಾಧ್ಯಕ್ಷರಾದ ಗುಟ್ಟಹಳ್ಳಿ ಜೆಸಿಬಿ ಶಿವು, ಕಾರ್ಯದರ್ಶಿ ಎಸ್ ವಿನಾಯಕ, ಸಂಘಟನಾ ಕಾರ್ಯದರ್ಶಿ ಕೆವಿ ರಾಮಲಕ್ಷ್ಮಣ, ಸದಸ್ಯರಾದ ಎಸ್ ಶ್ಯಾಮಲಾ, ಕೆಆರ್ ಪ್ರಭಾಕರ್, ಎಸ್ ಬೇಬಿರಾಣಿ, ಲೆಕ್ಕ ಪರಿಶೋಧಕರಾದ ಚಿರಂಜೀವಿ, ಉಪನ್ಯಾಸಕ ಮಂಜುನಾಥ್, ನಾಗವೇಣಿ, ದೇವರೆಡ್ಡಿ, ಸುಷ್ಮಾ ರಾಣಿ, ಆನಂದ್ ಬಾಬು, ಶ್ರೀನಾಥ್, ಮುರಳಿ, ಮಂಜುನಾಥ್, ಶ್ರೀಕಾಂತ್, ಜೆಎಸ್ ಗೋಪಾಲರೆಡ್ಡಿ, ರೈತ ಸಂಘದ ಉಪಾಧ್ಯಕ್ಷರಾದ ವಿಜಯಲಕ್ಷ್ಮಿ, ನಾರಾಯಣಗೌಡ, ಪಿ ಸಂತೋಷ, ವೆಂಕಟೇಶ್ ಎನ್, ರಾಜೇಶ, ಕವಿತಾ, ಲಕ್ಷ್ಮಿ, ಮುನಿಯಮ್ಮ ಸೇರಿದಂತೆ ಮತ್ತಿತರರು ಇದ್ದರು.
ಹಾಕು ಹಾಕು. ನಮ್ಗೇನು ಭಯ
ಇಲ್ಲಿ
ಸರ್? ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಇಲ್ಲ ಸರ್. ನಾವು ಗೆದ್ದಿರೋದು
ಅಲ್ಲೇ ಅಲ್ಲೇ
ಇಲ್ಲಿ ಬಾ.
ಅಲ್ಲೇ ಅಲ್ಲೇ
ಇಲ್ಲ, ಇಲ್ಲೇ ಇಲ್ಲ.
ಅಲ್ಲಿ ಜೊತೆಲಿ ಬಮ್ಮ.
ಇವರಪ್ಪ ತುಂಬಾ ಕೋಲಾರ ಡಿಸ್ಟ್ರಿಕ್ಟ್ ಹೆಸರು ದೊಡ್ಡಪ್ಪ ತುಂಬಾನೇ ಮಾಡಿದ್ದಾರೆ ಸರ್ ಸಮಾಜ ಸೇವೆ.
ಶಿವ ಹತ್ರ. ಗಣೇಶ್.
ಗಣೇಶ್ ನೋಡಿ ನೋಡಿ.
ಒಂದು ನಿಮಿಷ ಸರ್. ಅಣ್ಣ ಅಣ್ಣ ಒಂದು ನಿಮಿಷ ಹಂಗೆ. ಅಣ್ಣ ಅಲ್ಲೇ ಅಣ್ಣ ಅಲ್ಲೇ.
ಚೆನ್ನಾಗಿ ಬರ್ಬೇಕು.
ಶಿವಣ್ಣ ಇನ್ನು ಸ್ವಲ್ಪ ಆ ಕಡೆ ಹೋಗೋಣ. ಹಾಗೆ ಇರಿ ಸರ್ ಒಂದು ನಿಮಿಷ.
ಬೇಸ್ಮೆಂಟ್ ಹಾಕಿರೋ ನಾನು ಯಾವಾಗೋ ಕಳೆದ ಒಂದು 10 ವರ್ಷದಲ್ಲಿ ಏನೋ ಸಣ್ಣ ಅರಿವು ಸೇವೆ ಮಾಡಿದ್ದೆ. ಅವ್ರಿಗೆ ಇವತ್ತು 1,50,000 ರೂಪಾಯಿ ಸಂಪಾದನೆ ಮಾಡ್ತಾ ಇದ್ದಾರೆ ಆ ಹುಡುಗಿ. ಜೊತೆಗೆ ಇವತ್ತು ಈ ಟ್ರಸ್ಟ್ ಇಂದ ಓದಿರ್ತಕ್ಕಂಥವ್ರು ಲಂಡನ್ ಅಲ್ಲಿ ತುಂಬಾ ಪಾಪ ತಂದೆ ತಾಯಿಗಳಿಗೆ ತುಂಬಾ ಕಷ್ಟ, ಒಂದೊಂದು ಊಟಕ್ಕೂ ಕಷ್ಟ ತಂದೆ ತಾಯಿಗಳಿಗೆ. ಅಷ್ಟು ಬಡ ಮಕ್ಕಳಿಗೆ ಇವತ್ತು ಪ್ರತಿಭಾನ್ವಿತರಿಗೆ, ಬಡ ಮಕ್ಕಳು ಅನ್ನೋದಕ್ಕೆ ಇಷ್ಟಪಡಲ್ಲ, ಪ್ರತಿಭಾನ್ವಿತ ಮಕ್ಕಳಿಗೆ ಆರ್ಥಿಕವಾಗಿ ಎಲ್ಲೋ ಒಂದ್ ಕಡೆ ಮುಂದೆ ಬರೋದಕ್ಕೆ ಕಷ್ಟ ಆದಾಗ ಈ ಟ್ರಸ್ಟ್ ನ ಸದುಪಯೋಗ ಪಡಿಸ್ಕೊಂಡವರು ಇವತ್ತು ಲಂಡನ್ ಅಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಎಷ್ಟು ಹೆಮ್ಮೆ ಆಗುತ್ತೆ ಅಲ್ವಾ ನಮ್ಗೆ. ಆಮೇಲೆ ನಮ್ಗೆ ಎಲ್ಲೋ ಒಂದ್ ಕಡೆ ಸಣ್ಣ ಜಾಬ್ ಮಾಡ್ತಾ ಇರೋದು, ಅದೇ ಲಂಡನ್ ಅಲ್ಲಿ ಜಾಬ್ ಮಾಡ್ತಾ ಇದ್ದಾರೆ. ಎಷ್ಟು ಖುಷಿ ಆಗ್ತದೆ ಅಂದ್ರೆ ಇದಕ್ಕೆ ಮುಖ್ಯ ಕಾರಣ ತಾತಯ್ಯನವರ ಆಶೀರ್ವಾದ, ಜಯರಾಮ್ ಸರ್ ಅವರ ಮಾರ್ಗದರ್ಶನ ಮತ್ತೆ ಗಂಗಾಧರ್ ಸರ್ ಅವರ ಒಂದು ಗಟ್ಟಿ ನಿಲುವು ಅನ್ನೋದಕ್ಕೆ ಇಚ್ಛೆ ಪಡ್ತೀನಿ. ಮತ್ತೆ ಕಳೆದ ವರ್ಷ 4 ಜನ ಉದ್ಯೋಗಕ್ಕೆ ಹೋಗಿದ್ದಾರೆ. ಈ ಟ್ರಸ್ಟ್ ನ ಎಲ್ಲಾ ರೀತಿಯಾದಂತಹ ಅನುದಾನವನ್ನ ಪಡ್ಕೊಂಡು ಮುಂದೆ ಬಂದು ಇವತ್ತು ಅವರು ಉದ್ಯೋಗಗಳಿಗೆ ಕಂಪನಿಯಲ್ಲಿ ಇಂಜಿನಿಯರಿಂಗ್ ಸೇರಿದ್ದಾರೆ. 4 ಜನ ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿಕೊಂಡು ಇವತ್ತು ಅವರು ಉದ್ಯೋಗಕ್ಕೆ ಹೋಗಿದ್ದಾರೆ. ಇವತ್ತು 50,000, 70,000, 80,000 ಇವತ್ತು ಸಂಪಾದನೆ ಮಾಡ್ತಾ ಇದ್ದಾರೆ. ಇವತ್ತು ಆ ಎಷ್ಟು ಪಾಪ ಒಂದು ಆರ್ಥಿಕವಾಗಿ ಅವ್ರಿಗೆ ಅನುಕೂಲ ಆಗಿ ಎಲ್ಲೋ ಒಂದು ಕಡೆ ಇದು ಚಿಕ್ಕದಾಗಿ ಚೊಕ್ಕದಾಗಿ ಮಾಡಿರ್ಬೋದು. ಜಯರಾಮ್ ಸರ್ ನನಗೆ ಕಳೆದ ವರ್ಷ ನಾನು ಬರಕ್ಕಾಗಿಲ್ಲ, ಸ್ವಲ್ಪ ನನಗೆ ಈ ಸಮಾಜದಲ್ಲಿ ಈ ಪ್ರಪಂಚದಲ್ಲಿ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಹಾಗಾಗಿ ದಯವಿಟ್ಟು ಕೂಡ ನೀವು ವಿದ್ಯಾರ್ಥಿಗಳೇನಿದ್ದೀರಿ, ನೀವು ಒಂದು ಉತ್ತಮವಾದ ಗುರಿಯನ್ನ ಇಟ್ಕೊಳ್ರಿ. IAS, IPS, KAS ಈ ರೀತಿಯಾದಂತ ದೊಡ್ಡ, ಇವತ್ತು ನೋಡಿ, ಇವತ್ತು ಮೊನ್ನೆ ಎಲ್ಲ ಬಿಡುಗಡೆ ಆಯ್ತು. IAS, IPS ಎಲ್ಲ ಮಾಡಿರೋರೆಲ್ಲ ದೇಶದಲ್ಲಿ ಅಲ್ಲಿ ಯಾವುದೇ ಕರಪ್ಷನ್ ಇಲ್ಲ, ದುಡ್ಡು ಕೊಟ್ರೆ ಉದ್ಯೋಗ ಇರಲ್ಲ. IAS, IPS ಇವೆಲ್ಲಾನು ಏನ್ ಸಂಸ್ಥೆಗಳಿದೆಯಲ್ಲ, ಎಲ್ಲ ಲಾರಿ ಡ್ರೈವರ್ ಮಕ್ಕಳು ಇವತ್ತು IPS ಮಾಡಿದ್ದಾರೆ. ಮತ್ತೆ ಎಲ್ಲೋ ಒಂದ್ ಕಡೆ ತರಕಾರಿ ಮಾಡ್ತಕ್ಕಂತ ಹೆಣ್ಣು ಮಗಳು ಇವತ್ತು IAS ಮಾಡಿದ್ದಾಳೆ. ಎಲ್ಲೂ ಕೂಡ ಪ್ರತಿಭೆಗೆ ಖಂಡಿತವಾಗ್ಲೂ ಕೂಡ ಎಲ್ಲೂ ಸೋಲಿರೋದಿಲ್ಲ. ಆತ್ಮವಿಶ್ವಾಸವನ್ನ ದಯವಿಟ್ಟು ಕೂಡ ನಮ್ಮಲ್ಲಿ ದುಡ್ಡಿಲ್ಲ ಅಥವಾ ನಾವು ಓದಕ್ಕಾಗಲ್ಲ, ನಮ್ಗೆ ಯಾವ್ದೋ ಒಂದ್ ರೀತಿ ಕೊರತೆ ಇದೆ ಅಂತಕ್ಕಂಥ ಮನೋಭಾವನೆಯನ್ನ ದಯವಿಟ್ಟು ಕೂಡ ತೆಗೆದಾಕ್ಬಿಡಿ. ತೆಗೆದುಬಿಟ್ಟು ದೊಡ್ಡ ಒಂದು ಕನಸನ್ನ, ಗುರಿಯನ್ನ, ತಂದೆ ತಾಯಿಗಳ ಗೌರವವನ್ನ ಉಳಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಜೊತೆಗೆ ಮೊಬೈಲ್ ಅನ್ನ ದಯವಿಟ್ಟು ಕೂಡ ಒಳ್ಳೇದಕ್ಕೆ ಉಪಯೋಗಿಸ್ತಕ್ಕಂಥ ಕೆಲಸ ಮಾಡಿ. ಒಳ್ಳೇದಕ್ಕೆ ಬೇಕು. ಇವತ್ತು ಟೆಕ್ನಾಲಜಿ ನಮ್ಗೆ ತುಂಬಾ ಇಂಪಾರ್ಟೆಂಟ್ ಇದೆ, ಆದ್ರೆ ಒಳ್ಳೇದಕ್ಕೆ ಉಪಯೋಗಿಸಿ ಮೊಬೈಲ್ ನ. ಇವತ್ತು ಮಕ್ಕಳು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಎಲ್ಲೋ ಒಂದ್ ಕಡೆ ಮೊಬೈಲ್ ನ ದುಶ್ಚಟಕ್ಕೆ ಒಳಗಾಗಿ ಇವತ್ತು ತಂದೆ ತಾಯಿಗಳನ್ನ ಮರಿತಾ ಇದ್ದಾರೆ, ಪ್ರಪಂಚದ ತನ್ನ ಜವಾಬ್ದಾರಿಗಳನ್ನು ಕೂಡ ಪ್ರಪಂಚದಲ್ಲಿ ಏನು ಅಂತಕ್ಕಂಥದ್ದನ್ನು ಕೂಡ ಮರಿತಾ ಇದ್ದಾರೆ. ಅದನ್ನ ದಯವಿಟ್ಟು ಕೂಡ ನೀವು ಯಾವುದೇ ಕಾರಣಕ್ಕೂ ಮೊಬೈಲ್ ನ ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿ ಅಂತ ಬಿಟ್ಟು ಹೇಳ್ತಾ ಇವತ್ತು.
ಎಮರ್ಜೆನ್ಸಿ ಇದು ಅದೇನು ಟ್ರೈನಿಂಗ್ ಏನೋ ಹಾಕಿದ್ದಾರೆ ಮೈಸೂರಿಗೆ. ಹೊಸದಾಗಿ ಸೇರಿರೋದ್ರಿಂದ ಅರ್ಜೆಂಟ್ ಹೋಗ್ಬೇಕಂತ ಬಂದಿಲ್ಲ. ಅವ್ರ ಪೇರೆಂಟ್ ಬಂದಿದ್ದಾರೆ ಜಾನ್ ಅಂತ. ಆಮೇಲೆ ಹಿತೋಶ್ರೀ ಒಂದ್ ಎರಡು ಮಾತು ಮಾತಾಡ್ತಾರೆ. ಅವರು ನಾವು ಮುಂಚೆಯಿಂದ ಸಹಾಯ ಮಾಡ್ಕೊಂಡ್ ಬಂದಿದ್ದೀವಿ ಈ ಟ್ರಸ್ಟಿಂದ. ಅದಕ್ಕೆ ಇವರು ಹಿತೋಶ್ರೀ ಅಂತ. ಬಿ ಚಂದನ್ ಅಂತೇಳಿ ಅವರೊಬ್ಬರಿಗೆ ಜಾಬ್ ಸಿಕ್ಕಿದೆ. ಅವರು ಏನೋ ಕಾರಣಾಂತರಗಳಿಂದ ಬಂದಿಲ್ಲ. ಆಮೇಲೆ ಭಾರ್ಗವಿ ಅಂತೇಳಿ 4 ಜನಕ್ಕೆ ನಾವು ಫಸ್ಟ್ ವರ್ಷ ಸ್ಟಾರ್ಟ್ ಮಾಡಿದಾಗ 4 ಜನಕ್ಕೆ ಈ ವರ್ಷ ಜಾಬ್ ಸಿಕ್ಕಿ ಜಾಬ್ ಹೋಗ್ತಾ ಇದ್ದಾರೆ ಗುರುಜಿ. ನೆಕ್ಸ್ಟ್ ವರ್ಷ ಇನ್ನು 3 ಜನ ಇದ್ದಾರೆ ರನ್ನಿಂಗ್ ಜಾಬ್ ಹೋಗೋರು. ಇವ್ರು 4 ಜನದಲ್ಲಿ ಒಬ್ಬರು ಹಿತೋಶ್ರೀ ಅಂತ ಬಂದಿದ್ದಾರೆ, ಇನ್ನೊಬ್ರು ಪೇರೆಂಟ್ಸ್ ಬಂದಿದ್ದಾರೆ ಸರ್ ಗುರುಜಿ.
And electronics and communication engineering ಮುಗಿಸಿ ಈಗ BEL ಅಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. Bharat Electronics Limited training testing engineering work ಮಾಡ್ತಿದ್ದೀನಿ. ನನಗೆ ಇಲ್ಲಿ ಬಂದ ಹಣವನ್ನು ನನ್ನ ವಿದ್ಯಾಭ್ಯಾಸಕ್ಕೆ ಬಳಸ್ಕೊಂಡು ಮುಂದೆ ನನಗೆ ಬರುವ ಹಣವನ್ನು ಇಲ್ಲಿ ಕೊಡ್ತೀನಿ ಅಂತ ಹೇಳ್ತೀನಿ.
ಡಿಗ್ರಿ ಮಾಡ್ತಾ ಇದ್ದೀನಿ. ಇಂಟರ್ನ್ಯಾಷನಲ್ ಕಾನ್ಫರೆನ್ಸಲ್ಲಿ ಒಂದು ರಿಸರ್ಚ್ ಪೇಪರ್ ಪಬ್ಲಿಷ್ ಮಾಡಿದ್ದೀನಿ. ಮತ್ತು ನನ್ನ ನೇಟಿವ್ನ ನಾನು ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಅಲ್ಲಿ ಅಂದರೆ ಅದೆಲ್ಲ ಕಾರಣ ಈ ಟ್ರಸ್ಟಿಂದಾನೇ ಕಾರಣ ಅಂತ ಹೇಳ್ಬೋದು. ನಾನು ಯಾವತ್ತಿಗೂ ನಾನು ಇದ್ರ ಚಿರಋಣಿ ಆಗಿರ್ತೀನಿ ಅಂತ ಹೇಳ್ತೀನಿ. Thank you so much sir, ಅವತ್ತು ನನಗೆ ಹೆಲ್ಪ್ ಮಾಡಿದ್ದಕ್ಕೆ. ಮುಂದೆ ನಾನು ಒಂದಷ್ಟು ಜನಕ್ಕೆ ಹೆಲ್ಪ್ ಮಾಡೋದಕ್ಕೆ ಆಗುತ್ತೆ ಅಂದರೆ ಅದು ನೀವು ಮಾಡಿದ ಹೆಲ್ಪಿಂದಾನೇ. Thank you so much sir.
ಬೇಕಾದ್ರೆ ನನ್ನ ತಂದೆ ತೀರ್ಕೊಂಡ್ರು. ಆಗ ನನಗೆ ನಮ್ಮ ತಾತ ಸಹಾಯ ಮಾಡಿ 10thವರೆಗೂ ಓದಿಸ್ಕೊಂಬಂದ್ರು. ಆಮೇಲೆ ಗಂಗಾಧರ್ ಸರ್ ಬಂದು, ನಾನಿದ್ದೀನಿ ಬಾಮ್ಮ, ನೀನು PU ಮಾಡು, ನೀನು ಏನು ಓದ್ಬೇಕು ಅನ್ಕೊಂಡಿದ್ಯಾ ಅದು ಓದು, ನಾನು ನಿನ್ಗೆ ಸಹಾಯ ಮಾಡ್ತೀನಿ, ಆದರೆ ಗುರಿ ಮಾತ್ರ ಯಾವತ್ತೂ ತಪ್ಪಬೇಡ, ನೀನು ಓದು, ನಾನು ಸಹಾಯ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಗಂಗಾಧರ್ ಸರ್ ಬಂದು ನಮ್ಮ ಮನೆಯಲ್ಲಿ ಮಾತಾಡಿದ್ರು. ಆಗ ನಾನು ಸೆಕೆಂಡ್ PUC complete ಮಾಡಿ ಈಗ ಇಂಜಿನಿಯರಿಂಗ್ ಫ್ರೀ ಸೀಟ್ ತಗೊಂಡಿದ್ದೀನಿ. ಈಗ ಇಂಜಿನಿಯರಿಂಗ್ ಮಾಡ್ತಾ ಇದ್ದೀನಿ. ನನ್ನ ಕೈಯಲ್ಲಿ.
ಯೋಗಿನಾರಾಯಣ ಹಳೆ ವಿದ್ಯಾರ್ಥಿಗಳ ಸೇವಾ ಟ್ರಸ್ಟ್ ಏನಿದೆ, ನಾನು ಒಬ್ಬ ಅಧ್ಯಕ್ಷರು ಆಗಿರಬಹುದು, ಆದರೆ ನನಗೆ ಅಧ್ಯಕ್ಷರು ಆಗಿರುವಂಥದ್ದು ಯಾವುದೇ ಕಿಂಚಿತ್ ಕೂಡ ನನಗೆ ಗರ್ವ ಇಲ್ಲ. ಯಾಕಂದ್ರೆ ನನ್ನ ವಿದ್ಯಾರ್ಥಿಗಳು, ನಿಜ ಹೇಳ್ತೀನಿ, ನಾನು ತುಂಬಾ ಅದೃಷ್ಟವಂತ ಅಂತ ನಾನು ತಿಳ್ಕೊಳ್ತೀನಿ. ನನ್ನ ವಿದ್ಯಾರ್ಥಿಗಳು ಸದಾ ಎನ್ನೆಲುಬಾಗಿ ರಾತ್ರಿ ಹಗಲು ವರ್ಷದಲ್ಲಿ ಒಂದು ತಿಂಗಳು ನಾವು ಈ ಕಾರ್ಯಕ್ರಮವನ್ನ ನಮ್ಮ ಜಯರಾಮ್ ಸರ್ ಅವರ ಅಪ್ಪಣೆ ಮೇರೆಗೆ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೀವಿ. ಮೊದಲನೇದಾಗಿ ಗುರುಗಳಿಗೆ ಪೂಜೆ ಸಲ್ಲಿಸಿಬಿಟ್ಟು ಆಮೇಲೆ ಮಾನ್ಯ ಗುರುಗಳಿಗೆ ಅಪ್ಪಣೆ ತಗೊಂಡು ನಾವು ಕೆಲಸ ಶುರು ಮಾಡ್ತೀವಿ. ನಿಜ ಹೇಳ್ತೀನಿ, 10 ದಿನಗಳಲ್ಲಿ ಸುಲಭವಾಗಿ ಏನು ಶ್ರಮ ಇಲ್ಲದೆ ನಮಗೆ ಯಾರು ಇವತ್ತು ಈ ಒಂದು ಸಂಘಕ್ಕೆ ಸಹಾಯ ಮಾಡ್ತಾರೋ ಅವರೆಲ್ಲರೂ ಬಹಳ ಸಂತೋಷದಿಂದ, ಆತ್ಮೀಯವಾಗಿ, ಪ್ರೀತಿಯಿಂದ, ಸರ್ ಆಯ್ತು ಸರ್, ನಿಮ್ಮ ಜೊತೆ ನಾವಿರ್ತೀವಿ ಸರ್, ಅಪ್ಪ ನೀವು ಒಂದು ವರ್ಷ 2 ವರ್ಷ ನೀವು ಕಾರ್ಯಕ್ರಮಕ್ಕೆ ಬಂದಿರಿದ್ರೆ, ಸಾರಿ ಸರ್ ನಾನು ತುಂಬ ಬ್ಯುಸಿಯಲ್ಲಿದ್ದೀನಿ ಸರ್, ಬರೋಕ್ಕಾಗಲಿಲ್ಲ ಸರ್, ಇವತ್ತು ಮುಖ್ಯವಾಗಿ 4 ಜನ ಬರಬೇಕಾಗಿತ್ತು ಈ ಕಾರ್ಯಕ್ರಮಕ್ಕೆ, ಬೆಳಗ್ಗೆನೇ ಮಾಡಿಬಿಟ್ರು ಫೋನು, ಸರ್ ತುಂಬ ಕೆಲಸ ಇದೆ ಸರ್, ಜರ್ಮನಿಗೆ ಹೋಗ್ತಾ ಇದ್ದೀನಿ ಸರ್, ಜಪಾನ್ಗೆ ಹೋಗ್ತಾ ಇದ್ದೀನಿ ಸರ್, ಪ್ಲೀಸ್ ಸರ್ ನೀವು ಮಾಡಿ ಸರ್ ಅಂದರೆ ನನಗೆ ಎಷ್ಟು ಖುಷಿಯಾಗುತ್ತೆ ಗೊತ್ತಾ? ನಿಜ ರೀ. ಯಾವತ್ತೂ ಅಷ್ಟೇ ಬಡ ಕುಟುಂಬದಲ್ಲಿ ಹುಟ್ಟಿದ್ರೂ ಸಹ ಅರಮನೆಯಲ್ಲಿ ನಾವು ಸಾಯ್ಬೇಕು. ಅಂದರೆ ಈ ವಿದ್ಯಾರ್ಥಿ ದಶೆ ಇದೆಯಲ್ಲ, ಈ ವಿದ್ಯಾರ್ಥಿ ದಶೆಯಲ್ಲಿ ನೀವು ಒಬ್ಬ ಆಟೋ ರಿಕ್ಷಾ ಅವನು ಒಬ್ಬ IAS officer ಆಗಬಹುದು, ಅದು ಶಿಕ್ಷಣದಿಂದ ಮಾತ್ರ ಸಾಧ್ಯ, ಬೇರೆ ಯಾವುದರಿಂದನೂ ಸಾಧ್ಯ ಇಲ್ಲ. ಒಬ್ಬ ಸೈಂಟಿಸ್ಟು, ಒಬ್ಬ ರೈತನ ಮಗ ಸೈಂಟಿಸ್ಟ್ ಆಗ್ಬೋದು, ಪೈಲಟ್ ಆಗ್ಬೋದು, IAS officer ಆಗ್ಬೋದು, ಬೇರೆ ಏನ್ ಕಲೆಕ್ಟರ್ ಆಗ್ಬೋದು, ಏನ್ ಬೇಕಾದ್ರೂ ಆಗ್ಬೋದು. ಯಾವುದರಿಂದ ಮಾತ್ರ ಸಾಧ್ಯ? ಬರೀ ಶಿಕ್ಷಣದಿಂದ ಮಾತ್ರ ಸಾಧ್ಯ. ಯಾಕೆ ಆಟೋ ಡ್ರೈವರ್ ಆಟೋ ಡ್ರೈವರ್ ಆಗಿ ಸತ್ತೋಗ್ಬೇಕಾ? ಒಬ್ಬ ರೈತ ರೈತನಾಗೆ ಸತ್ತೋಗ್ಬೇಕಾ? ಯಾಕೆ ಸಾಯ್ಬೇಕು? ಯಾಕೆ ಇವತ್ತು ನೀವು ಏನು ಓದ್ಬೇಕು ಅನ್ಕೊಂಡಿದ್ದೀರೋ ಅದು ಎಲ್ಲವೂ ನೀವು ಚೆನ್ನಾಗಿ ಓದಿದ್ರೆ, ನೀವು ಯಾರಿಗೆ ಆರ್ಥಿಕವಾಗಿ ನೀವು ಹಿಂದುಳಿದಿದ್ದೀರೋ, ನಿಮ್ಮ ಕೈಯಲ್ಲಿ ಓದಕ್ಕೆ ಆಗ್ತಾ ಇಲ್ವೋ, ದಯವಿಟ್ಟು ನಮಗೆ ಫೋನ್ ಮಾಡಿ, ನಮ್ಮ ಟ್ರಸ್ಟಿಗೆ ಫೋನ್ ಮಾಡಿ. ನಮ್ಮ ಟ್ರಸ್ಟ್ನವರು ಸದಾ ನಿಮ್ಮ ಜೊತೆಯಲ್ಲಿ ರಾತ್ರಿ ಆಗಲು 12 ಗಂಟೆಗೆ ಫೋನ್ ಮಾಡಿ, 12 ಗಂಟೆ ರಾತ್ರಿಗೆ ನಿಮ್ಮ ಮನೆ ಮುಂದೆ ನಾವಿರ್ತೀವಿ. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನನ್ನ ಜೊತೆಗೆ ಇರುವಂತಹ ವಿದ್ಯಾರ್ಥಿಗಳು, ನನ್ನ ವಿದ್ಯಾರ್ಥಿಗಳು ಆ ರೀತಿ ಕೆಲಸ ಮಾಡುವಂತ ವಿದ್ಯಾರ್ಥಿಗಳು ನನ್ನ ಜೊತೆಗೆ ಇದ್ದಾರೆ. ನನಗದೇ ಹೆಮ್ಮೆ. ರಾತ್ರಿ ಎಷ್ಟೊತ್ತಿಗನ್ನಾಗ್ಲಿ ಶಿವ ಹಿಂಗಾಯ್ತು, ಮತ್ತೆ ಆ ರಮು ಹಿಂಗಾಯ್ತು, ಗಣೇಶ ಹಿಂಗಾಯ್ತು ಆಗತ್ತೆ, ಅದರ ಪ್ರತಿಫಲ ತುಂಬಾ ಸಿಹಿಯಾಗಿ ಇರುತ್ತೆ. Care more about others and you will be taken care of. ಒಬ್ಬರಿಗೆ ನೀನು ಚೆನ್ನಾಗಿ ನೀನು ನೋಡ್ಕೊಂಡ್ರೆ ನಿನ್ನನ್ನ ದೇವರು ಚೆನ್ನಾಗಿ ನೋಡ್ಕೊಂತಾರೆ. ಹಾಗಾಗಿ ಮಕ್ಕಳೇ, ನೀವೆಲ್ಲರೂ ಸಹ ಒಳ್ಳೆ ನಡತೆ, ಒಳ್ಳೆ ನುಡಿ, ಒಳ್ಳೆಯದನ್ನಾಗಿ ತಂದೆ ತಾಯಿಗಳನ್ನ ನೀವು ಯಾವತ್ತೂ ಮರಿಬೇಡ್ರಿ. ಪಾಪ ತಂದೆ ತಾಯಿಗಳು ನಿಮ್ಗೆಲ್ಲವೂ ತ್ಯಾಗ ಮಾಡಿದ್ದಾರೆ. ಅವ್ರೇನು ಜೀವನದಲ್ಲಿ ಕಷ್ಟಪಡ್ತಾರೆ ಹೊರತು ಅವರೇನು ಸುಖ ಪಟ್ಟಿಲ್ಲ. ಅಂಥವರಿಗೆ ನೀವು ಆಸರೆಯಾಗಿ ಅವರಿಗೆ ಸಂತೋಷ ತಂದುಕೊಡಿ. ಯಾವಾಗ ನೀವು ಸಂತೋಷ ತಂದು ಕೊಡ್ತೀರಾ? ನೀವು ನಿಮ್ಮ ಒಂದು ಗುರಿಯನ್ನು ಮುಟ್ಟಿದ್ರೆ ಅವರಿಗೆ ಸಂತೋಷ ಆಗ್ಬೇಕು. ಅವ್ರು ಏನ್ ಕೇಳ್ತಾರೆ ನಿಮ್ಮನ್ನ? ಅವ್ರು ಏನೂ ಕೇಳಲ್ಲ. ಕೇಳೋದೊಂದೇ, ನಮ್ಮ ಮಗು ಚೆನ್ನಾಗಾಗ್ಬೇಕು, ನಮ್ಮ ಮಗು ಇತರರಿಗೆ ಒಂದು ದಾರಿದೀಪ ಆಗ್ಬೇಕು, 4 ಜನ ನಮ್ಮ ಮನೆಯಲ್ಲಿ ನಮಗೆ ನನ್ನ ಮಗನು ಒಳ್ಳೇನು ಅಂತ ಹೇಳ್ಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡಿರ್ತಾರೆ. ಅದನ್ನ ನೀವು ನೆರವೇರಿಸ್ತೀರಾ ಅಂತ ನಾನು ಹೇಳ್ತಾ ಇದ್ದೀನಿ.
ಸಮಾಜದಲ್ಲಿ ಆ ಎಲ್ಲ ಯಾರ್ಯಾರಿಗೆ ಎಲ್ಲರೂ ಕೂಡ ಒಂದೇ ರೀತಿಯಾಗಿ ಕಷ್ಟ ಸುಖ ದುಃಖ ಎಲ್ಲವೂ ಇರುವಾಗ ಅಂಥ ಸಮಯದಲ್ಲಿ ಯಾರ್ಯಾರಿಗೆ ಏನಾದರೂ ಒಂದು ಸಹಾಯ ಮಾಡೋಂಗಿದ್ರೆ ಆ ಸಮಾಜದಲ್ಲಿ ಒಬ್ಬ ವ್ಯಕ್ತಿ, ಒಬ್ಬ ಒಳ್ಳೆಯ ವ್ಯಕ್ತಿ ಅಂತ ನಾವು ಕರಿತೀವಿ. ಅವನ್ನ ಸ್ಪಂದನೆ ಮಾಡ್ತಾರೆ, ಸಮಾಜವು ಕೂಡ ಅಂಥವನ್ನ ಸ್ಪಂದನೆ ಮಾಡ್ತಾರೆ ಸಾಮಾನ್ಯವಾಗಿ. ಅಂಥ ಒಂದು ಈ ಸಂಸ್ಥೆ ಅಧ್ಯಕ್ಷರಾಗಿ ಗಂಗಾಧರ್ ಅವರು ಇದನ್ನು ಪ್ರಾರಂಭ ಮಾಡಿದ್ದಾರೆ. ಅವರೆಲ್ಲ ಅವ್ರ ಶಿಷ್ಯವರ್ಗದವರೇ, ಅವರು ಉಪಾಧ್ಯಕ್ಷರು, ಉಪಾಧ್ಯಾಯರು. ಉಪಾಧ್ಯಾಯರಿಗೆ ಮಕ್ಕಳ ಮೇಲೆ ಭಾರಿ ಪ್ರೀತಿ. ಅದು ಅಂತರಂಗ ಪ್ರೀತಿ ಇದ್ದಾಗ ಚೆನ್ನಾಗಿ ಬೆಳೆದಾಗ ಏನಪ್ಪ ಎಷ್ಟು ಚೆನ್ನಾಗಿ ಬಂದಿದಾರಲ್ಲ, ಯಾಕೆ ನಾವು ಒಂದು ಸಹಾಯ ಮಾಡಬಾರ್ದು ಅಂತಕ್ಕಂಥದ್ದು ಒಂದು ಇದರಲ್ಲಿ ಈ ಒಂದು ಟ್ರಸ್ಟನ್ನು ಪ್ರಾರಂಭ ಮಾಡಿದ್ದಾರೆ. ಗಂಗಾಧರ್ ಅವರೇ, ನೀವು ತಮ್ಮ ಒಂದು ಏನು ಉದ್ದೇಶ ಇಟ್ಕೊಂಡು ಮಾಡಿದ್ದೀರಿ, ಇದು ದಿನೇ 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 ಬೆಳೀತಾ ಇದೆ. ಹೋದ ವರ್ಷನೂ ಬಂದಿದ್ದೆ, ಅದ್ರ ಹಿಂದಿನ ವರ್ಷನೂ ನಾನು ಬಂದಿದ್ದೇನೆ. ಎಲ್ಲ ಇದು ಎಲ್ಲ ಒಪ್ಪಿಗೆ ಆಗಿದೆ. ಯಾರ್ಯಾರು ಇದಕ್ಕೆ ಸ್ವೀಕಾರ ಮಾಡಿದ್ದಾರೆ ಹುಡುಗರು, ಈ ಹಳೆ ವಿದ್ಯಾರ್ಥಿಗಳು ನೋಡೋಣ, ಎಲ್ಲರೂ ಚೆನ್ನಾಗಿ ಚೆನ್ನಾಗಿ ಬೆಳೆದಿದ್ದಾರೆ. ಅವ್ರಿಗೆ ಏನೋ ಇದರಲ್ಲಾಗಿದ್ದಾರೆ, ಒಂದು ಇಂಡಸ್ಟ್ರಿನಲ್ಲಿದ್ದಾರೆ, ಲಾಯರ್ ಆಗಿದ್ದಾರೆ, ನಾನಾ ರೀತಿಯಲ್ಲಿ ಚೆನ್ನಾಗಿ ಬೆಳೆದಿದ್ದಾರೆ. ಅಂದರೆ ಒಳ್ಳೆ ಬೀಜ ಇದು. ಆ ಸಂಸ್ಕೃತಿ ಒಳ್ಳೆ ಬೀಜದಿಂದ ಬಂದಿರತಕ್ಕಂಥ ಇದು ಒಳ್ಳೆ ಇದು ಯಾವತ್ತು ಇದಕ್ಕೆ ಬುಡಕ್ಕೆ ಏನು ಬಿತ್ತನೆ ಮಾಡಿದ್ದೀರೋ ಒಳ್ಳೇದಾಗಿದೆ, ಚೆನ್ನಾಗಿ ಬೆಳೀತಾ ಇದೆ. ನೀವು ಯಾವ ರೀತಿ ಬೆಳೆದಿರೋ ನಿಮ್ಮ ಸಮಾಜಕ್ಕೆ ಎಲ್ಲರಿಗೂ ನಾವು ಯಾರ್ಯಾರು ಸಹಾಯ ಮಾಡಬೇಕು, ಯಾರ ಕಷ್ಟದಿದ್ದಾರೆ, ಏನ್ ಮಾಡ್ಬೇಕಂತಕ್ಕಂಥ ಒಂದು ನೀವೆಲ್ಲರೂ ಸೇರಿ ಇದು ಮಾಡೋದು, ಇದಕ್ಕಿನ್ನ ದೊಡ್ಡದು ಇನ್ಯಾವುದೂ ಇಲ್ಲ. ಇವಾಗ ಈಗಿನ ಕಾಲದಲ್ಲಿ ಕಷ್ಟ ಅನ್ನೋದು ಭಾರಿ ಎಲ್ಲರಿಗೂ ಇದೆ. ಯಾರೂ ನಮ್ಮ ದೇಶದಲ್ಲಿ ಎಲ್ಲೋ ಸ್ವಲ್ಪ ಕಮ್ಮಿ, ಸ್ವಲ್ಪ ಏನೋ ಒಂದು 15-20% ಸ್ವಲ್ಪ ಚೆನ್ನಾಗಿದ್ದಾರೆ. ಎಲ್ಲರೂ ಕಷ್ಟ ಇರೋರೆ. ಯಾಕಂದ್ರೆ ಬಡತನ ಅಂತೂ ಬೆಳೀತಾ ಇದೆ. ನಾವು ಸುಮ್ಮನೆ ನೋಡೋದು ಸ್ವಲ್ಪ ಬೇಕಾದಷ್ಟು ಕಾರುಗಳಿದಾವೆ, ಬೇಕಾದಷ್ಟು ಮನೆಗಳಿದಾವೆ ಅಂತ ನೋಡ್ತಾ ಇದ್ದೇವೆ. ಎಷ್ಟೆಷ್ಟು ಸಾಲಗಳು ಇರ್ತಾವೋ, ಏನೇನು ಇರ್ತಾವೋ, ಸ್ವಲ್ಪ ಏನೋ ಒಂಥರ ನಾಟಕ ನೋಡ್ಕೊಂಡು ನೋಡ್ತಾ ಇರ್ತೇವೆ. ಯಾಕಂದ್ರೆ ಇವತ್ತು ಪರಿಸರನೂ ಚೆನ್ನಾಗಿಲ್ಲ, ಒಳ್ಳೆ ಮಳೆ ಇಲ್ಲ, ಗಾಳಿ ಒಳ್ಳೆಯದಿಲ್ಲ, ಬೆಳವಣಿಗೆ ಈ ಭೂಮಿಯಲ್ಲಿ ಏನು ನಾವು ಏನು ಮಾಡ್ತೇವೆ ಅದು ನಮಗೇನು ಸಿಗ್ತಾ ಇಲ್ಲ. ಈ ರೀತಿಯಾಗಿ ಎಲ್ಲ ಕಡೆನೂ ಒಂಥರ ಕಷ್ಟ ನಾವು ಅನುಭವಿಸ್ತಾ ಇದ್ದೇವೆ. ಮಕ್ಕಳು ಆ ಮನೆಯಲ್ಲಿ ಇರುವಾಗ ಓದೋಕ್ಕೂ ಬಹಳ ಕಷ್ಟ ಇರುವಾಗ ಯಾರಾದ್ರೂ ಒಬ್ರು ಬಂದು ಹಿಂಗೆ ಸಹಾಯ ಮಾಡಿದ್ರೆ ಸ್ವಲ್ಪ ಅವ್ರನ್ನ ನೆನೆಸ್ಕೊಂತಾರೆ. ಅಂತ ಕೆಲಸ ಈ ಒಂದು ಸಂಸ್ಥೆ ಹಳೆ ವಿದ್ಯಾರ್ಥಿಗಳ ಸೇವಾ ಟ್ರಸ್ಟು ಮಾಡ್ತಾ ಇದ್ದೀರಿ. ನಿಮಗೆ ನಾನು ಒಂದೇ ಒಂದು ವಿದ್ಯಾರ್ಥಿ ಯಾರ್ಯಾರು ಇದನ್ನ ಸ್ವೀಕಾರ ಮಾಡಿದರೆ ಒಂದು ಮಾತು ಹೇಳ್ತೇನೆ ಅಷ್ಟೇ. ಏನಂದ್ರೆ, ಇದು ಅನುಭವದ ಇಂದ ಇದು ಬಂದಿರತಕ್ಕಂಥದ್ದು. ಯಾರ್ಯಾರು ವಿದ್ಯಾರ್ಥಿಗಳು ಮುಂದೆ ಹೋಗಿ ಚೆನ್ನಾಗಾಗಿ ಚೆನ್ನಾಗಿ ಸಂಪಾದನೆ ಮಾಡಿ ಅವರಪ್ಪ ನಮ್ಮ ಕರ್ತವ್ಯ ಇದೆ, ಮಕ್ಕಳಿಗೆ ನಾವು ಏನಾದರೂ ಒಂದು ಸಹಾಯ ಮಾಡಬೇಕಾದ್ರೆ ನಾವು ಮಾಡೋಣ, ಕಷ್ಟ ಪರಿಹಾರ ಮಾಡೋಣ, ನಾವಂತೂ ಕಷ್ಟ ಬಿದ್ದಿದ್ದೇವೆ, ಮಕ್ಕಳು ಚೆನ್ನಾಗಿರ್ಲಿ ಅಂತಕ್ಕಂಥ ಒಂದು ಉದ್ದೇಶದಿಂದ ಇದಾಗಿದೆ. ನೀವು ಸ್ವೀಕಾರ ಮಾಡೋರು ನಾಳೆ ಚೆನ್ನಾಗಿ ಬೆಳೆದು ಚೆನ್ನಾಗಿ ನೀವು ಶ್ರೀಮಂತರಾದಾಗ ನೀವು ಬೇರೆಯವ್ರು ಕೊಡ್ಬೇಕಾಗ್ತದೆ. ಇದು ಇದು ನಮ್ಮ ನಮ್ಮ ನಾವು ನಮ್ಮ ಮಕ್ಕಳು, ನಮ್ಮ ಮಕ್ಕಳು, ನಮ್ಮ ಮರಿ ಮಕ್ಕಳು ಹಿಂಗೆ ಹೋಗ್ತಾ ಇರ್ಬೇಕು. ನೀವು ಆ ಜವಾಬ್ದಾರಿ ತಗೊಂತಾ ಇರ್ಬೇಕು. ಯಾವ ರೀತಿಯಾಗಿ ನಿಮಗೆ ಏನೋ ಇವರೆಲ್ಲ ಕೊಟ್ಟಿದ್ದಾರೋ, ನೀವು ಇನ್ನು ಮುಂದೆ ಬಂದಾಗ ನೀವು ಇದಕ್ಕೆ ಬೇಕಾದಷ್ಟು ಪ್ರೋತ್ಸಾಹ ಕೊಡಿ, ಕಷ್ಟದಲ್ಲಿರುವಂಥ ಎಲ್ಲ ಕೊಡಬೇಕು ಅಂತಕ್ಕಂಥದ್ದನ್ನ ಇವತ್ತು ನಿಮಗೆ ಅದೇ ಪಾಠ, ಇನ್ಯಾವ ಪಾಠನೂ ಬೇಡ. ಪಾಠ ಇರೋದು ಚೆನ್ನಾಗಿ ದೇವರು ನನಗೆ ಬುದ್ಧಿ ಕೊಟ್ಟಿದ್ದಾನೆ, ಸಂಪಾದನೆ ಮಾಡುವಂಥ ಒಂದು ಶಕ್ತಿ ಕೊಟ್ಟಿದ್ದಾನೆ, ನಾನು ಚೆನ್ನಾಗಿ ನಮ್ಮ ಮನೆಯಲ್ಲಿ ಚೆನ್ನಾಗಿ ಸಂತೋಷವಾಗಿದ್ದೇವೆ, ಸ್ವಲ್ಪ ಏನಾದ್ರು ಮಿಕ್ಕಿದ್ರೆ ಅದು ಬೇರೆ ಕೊಡೋಣಪ್ಪ ಅಂತಕ್ಕಂಥದ್ದು ಒಂದು ಬೇರೆ ಮಕ್ಕಳಿಗೆ ಅವರು ಬೆಳೀಲಿ ಅಂತಕ್ಕಂಥ ಒಂದು ಯಾವ ಉದ್ದೇಶ ಬರ್ತದೋ ಅದಕ್ಕಿಂತ ದೊಡ್ಡದು ಇನ್ಯಾವುದೂ ಇಲ್ಲ, ಅದೇ ಪುಣ್ಯ ಅಂತ ನಾವು ಕರಿತೀವಿ ಅಂತ ಹೇಳಿ ಇವೆಲ್ಲ ಪುಣ್ಯವಂತರು. ಇದು ಒಳ್ಳೆ ಇದರಿಂದ ನೀವು ಅವರು ಭಾರಿ ಭಕ್ತಿಯಿಂದ ಕೊಟ್ಟಿದ್ದಾರೆ, ಸ್ವೀಕಾರ ಮಾಡಿ. ನೀವು ಸ್ವೀಕಾರ ಮಾಡುವಾಗ ಈ ಪ್ರತಿಜ್ಞೆ ತಗೊಳ್ಳಿ, ನಾನು ಬೆಳೆದಾಗ ನಾನು ನಮ್ಮ ಮಕ್ಕಳಿಗೆ ನಮ್ಮ ಸಮಾಜಕ್ಕೆ ನಾನು ಕೊಡ್ತೇನೆ ಅಂತಕ್ಕಂಥದ್ದನ್ನ ನೀವು ಇವತ್ತೇ ಪ್ರತಿಜ್ಞೆ ಮಾಡಿ ಅಂತ ನಾನು ಹೇಳಿ, ಎಲ್ಲ ತಾತಯ್ಯನವರು ಒಳ್ಳೆ ದಾರಿಯನ್ನು ಕೊಡ್ಲಿ, ಒಳ್ಳೆ ಒಂದು ಅವಕಾಶ ಕೊಟ್ಟು ಬೆಳವಣಿಗೆ ಮಾಡುವಂತ ಒಂದು ಆಗ್ಲಿ ಅಂತ ನಾನು ಅವರಿಗೆ ಪ್ರಾರ್ಥನೆ ಮಾಡಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.